Hi, good evening ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಮಂಗಳವಾರ. ಮಂಗಳವಾರ ಈವ್ನಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ನಮ್ಮ ಸತ್ಯನಾರಾಯಣ ಸ್ವಾಮಿಗೆ ನಮಸ್ಕಾರ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಟೈಮ್ ಬಂದುಬಿಟ್ಟು ಐದು ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಸ್ಕೂಲ್ಗೆ ಹೋಗಿ ಬಂದರು. ನನ್ನ ಮಗಗೆ ಫಸ್ಟ್ ಪ್ರೈಸ್ ಬಂದಿದ್ದೆ, ಸ್ಟೂಡೆಂಟ್ ಆಫ್ the ಈ ಬೆಸ್ಟ್ ಸ್ಟೂಡೆಂಟ್ ಅಂತ ಇಯರ್ದು. ಅದಕ್ಕೋಸ್ಕರ ಮಮ್ಮಿ ಮಮ್ಮಿ ತೋರಿಸು ಮಮ್ಮಿ, ಯೂಟ್ಯೂಬ್ ಫ್ಯಾಮ್ಲಿಗೆ ತೋರಿಸು ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ <laughs> ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಗ್ರೋಯಿಂಗ್ ಬರ್ಡ್ಸ್ ಇಂಗ್ಲೀಷ್ ಮೀಡಿಯಮಿಂದ first student best student of ಅಂತ ಇದು ಕೊಟ್ಟಿದ್ದಾರೆ, ಪ್ರೈಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಖುಷಿ ಆಗುತ್ತೆ ಫ್ರೆಂಡ್ಸ್, ಮಕ್ಕಳು ಈ ಥರ ಅಚೀವ್ಮೆಂಟ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಗಿಫ್ಟ್ ತೋರಿಸು, ಫ ಸಾರಿ ಪ್ರೈಸ್ ತೋರಿಸು ಆರ್ಯನ್, ಚೆನ್ನಾಗಿ ತೋರಿಸು. ಹ್ಞೂ, ಹಾಯ್ ಹೇಳು ಎಲ್ಲರಿಗೂ, ಕಮೆಂಟ್ ಮಾಡಿ ಅಂತ ಹೇಳು.
ಹಾಯ್, ಕಮೆಂಟ್ ಮಾಡಿ. Hi YouTube family.
<laughs> Okay, hi friends, ಇವತ್ತು ಮಂಗಳವಾರ ಅಲ್ವಾ? ಮಂಗಳವಾರ ಬೆಳಗ್ಗೆನೇ ಪೂಜೆ ಆಗಿತ್ತು. ಇವಾಗ ಈವ್ನಿಂಗ್ ನಾನು ದೇವರಿಗೆ ದೀಪ ಹಚ್ಚಿದ್ದೀನಿ ಫ್ರೆಂಡ್ಸ್. ಈ ಥರ ನಮ್ಮ ದೇವ್ರ ಮನೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಏನು ಗೊತ್ತಾ, ದೇವ್ರ ಮನೆ ದೊಡ್ಡ ಮನೆ ಇದ್ರೇ ಏನೋ ದೇವ್ರ ಮನೆ ದೊಡ್ಡದಾಗಿರ್ಬೇಕಂತೆ. ನಾನು ಆ ಥರ ನಂಬಲ್ಲ. ಮನೆ ದೊಡ್ಡದಿದ್ರೇನು ಚಿಕ್ಕದಿದ್ದರೇನು, ದೇವರ ಮನೆ ತುಂಬ ಇಂಪಾರ್ಟೆಂಟ್. ನಮಗೆ ದೇವರು ಸ್ವಂತ ಮನೆಯನ್ನು ಕರುಣಿಸ್ತಾನೆ ಅಂದರೆ, ಆ ಭಾಗ್ಯ ನಮಗೆ ಕೊಟ್ಟಿದ್ದಾನೆ ದೇವರಂದರೆ, ನಾವು ದೇವರ ಮನೆ ಮಾಡೋದು ತುಂಬ ಮಹತ್ವವಾದದ್ದು. ದೇವರ ಮನೆ ಅಡುಗೆ ಮನೆಯಲ್ಲಿ ಸಣ್ಣದಾಗಿ ಪಾರ್ಟೇಷನ್ ಮಾಡಿಬಿಟ್ಟು ಒಬ್ಬೊಬ್ಬರು ಏನು ಮಾಡಿಬಿಡ್ತಾರೆ, ಅಲ್ಲೇ ಅಡುಗೆ ಮನೆಯಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಬಟ್ ನನಗೆ ಅದು ಸರಿ ಅನಿಸಲ್ಲ. ಚಿಕ್ಕದಾಗಲಿ ಚೊಕ್ಕದಾಗಲಿ ಒಂದು ದೇವರ ಮನೆ ಇರಬೇಕು. ಇವಾಗ ನನ್ನ ಮನೆ ಚಿಕ್ಕದಿದೆ. ನನಗೂ ತುಂಬ ಜನ ಕ್ವಶನ್ ಕೇಳಿದರು, ಮನೆ ಚಿಕ್ಕದಿದೆ, ದೇವ್ರ ಮನೆ ಯಾಕೆ ದೊಡ್ಡದು ಮಾಡಿಕೊಂಡೆ ಅಂತ. ನಾನು ಹೇಳಿದ್ದು, ನನಗೆ ಬೆಡ್ರೂಮ್ ಎರಡು ಮುಖ್ಯವಲ್ಲ, ಬೆಡ್ರೂಮ್ ಒಂದೇ ಸಾಕು. ಬಟ್ ನನಗೆ ಪ್ರಸ ಪ್ರಶಸ್ತವಾಗಿ ದೇವರ ಪೂಜೆ ಮಾಡಲು ದೇವರ ಮನೆ ಬೇಕು ಅಂತ ನಾನು ಅಂದೆ.
ಯಾಕಂದರೆ ನಮಗೆ ದೇವರು ನಮ್ಮ ಸ್ವಂತ ಮನೆ ಮಾಡಲಿಕ್ಕೆ ನಮಗೆ ಭಾಗ್ಯ ಕರುಣಿಸಿದಾನಂದರೆ ನಾವು ದೇವರಿಗೆ ಒಂದು ಸ್ಥಾನ ಕೊಡಬೇಕು. ದೇವರು ಮನದಲ್ಲಿರ್ತಾನೆ, ದೇವ್ರ ಮನೆಯೇ ಅಂತ ಅಲ್ಲ, ಮನದಲ್ಲಿ ದೇವರು, ನೆನೆದವರ ಮನದಲ್ಲಿ ದೇವರಿರ್ತಾನೆ. ಆದರೆ ನನ್ನ ಅನಿಸೋ ಅಭಿಪ್ರಾಯ ಏನಂದರೆ, ದೇವರಿಗೆ ಒಂದು ಸ್ಥಾನ ಕೊಟ್ಟರೆ ದೇವರ ಮನೆಯಲ್ಲಿ ಕುತ್ಕೊಂಡು ಪೂಜೆ ಮಾಡೋದೇ ಒಂದು ಬೇರೆ, ನಮ್ಮ ಅಡುಗೆ ಮನೆಯಲ್ಲಿ ಪಾರ್ಟಿಷನ್ ಮಾಡಿಬಿಟ್ಟು ದೇವರ ಪೂಜೆ ಮಾಡೋದೇ ಬೇರೆ. ನೋಡಿ, ದೇವ್ರ ಮನೆ ಇರೋರು ಹತ್ತು ನಿಮಿಷ ಕುತ್ಕೊಂಡು ದೇವ್ರ ರೂಮಲ್ಲಿ ಪೂಜೆ ಮಾಡಿದರೆ ಮನಸ್ಸಿಗೆ ಎಷ್ಟು ಶಾಂತಿ, ಸಮಾಧಾನ, ನೆಮ್ಮದಿ ಇರುತ್ತೆ. ಅದೇ ನಾವು ಪಾರ್ಟಿಷನ್ ಮಾಡಿ ಮಾಡಿದಾಗ ಆವಾಗ ಅಯ್ಯೋ ನಮ್ಮದು ನೆರಳು ಬಿದ್ದುಬಿಡುತ್ತೇನೋ, ಹೆಂಗಸರ್ದು ತಿಂಗಳ ತಿಂಗಳ ಪ್ರಾಬ್ಲಮ್ ಇದ್ದಾಗ ಅಯ್ಯೋ ನಮ್ಮ ನೆರಳು ಬಿದ್ದುಬಿಡುತ್ತೋ ಏನೋ, ಅಯ್ಯೋ ಏನಾದರೂ ಮುಡ್ಚಟಾಗ್ಬಿಡುತ್ತೋ ಏನೋ, ಯಾರಾದರೂ ಹೊರಗಡೆಯಿಂದ ಬಂದರೆ ಡೈರೆಕ್ಟ್ ಅಡುಗೆ ಮನೆಗೆ ಬಂದುಬಿಟ್ರು, ಅಯ್ಯೋ ಈ ಥರ ಎಲ್ಲ ಸಮಸ್ಯೆಗಳು ಬರ್ತವೆ. ನಾನು ನಾ ದೇವರಿಗೆ ಕೇಳ್ಕೊಂಡಿದ್ದೇನೆಂದರೆ, ನಾನು ಬಾಡಿಗೆ ಮನೆಯಲ್ಲಿ ಇರ್ತ ಇದ್ದಾಗ ದೇವರೇ ನನಗೆ ಆದಷ್ಟು ಬೇಗ ಸ್ವಂತ ಮನೆ ಕರುಣಿಸಪ್ಪ, ನಾನು ನಿನಗೆ ನಿನಗೆ ಒಂದು ರೂಮು ದೇವರ ರೂ ಮನೆ ಮಾಡಿಬಿಟ್ಟು ನಿನಗೆ ಪೂಜೆ ಮಾಡೋ ಯೋಗ್ಯ ಯಾವಾಗ ಕೊಡ್ತೀಯಪ್ಪ ಅಂತ ಕೇಳ್ತಾ ಬೇಡಿಕೊಳ್ತಾ ಇದ್ದೆ. ಆ ದೇವರು ನನ್ನ ಕನಸು ನನಸು ಮಾಡ್ದ. ನನಗೆ ತುಂಬ ಚೆನ್ನಾಗಿ ಕುತ್ಕೊಂಡು ಇಬ್ಬರು ಕುತ್ಕೊಂಡು ಆರಾಮಾಗಿ ಪೂಜೆ ಮಾಡುವಷ್ಟು ದೇವರ ಮನೆಯನ್ನು ಮಾಡಿಕೊಳ್ಳಲು ನನಗೆ ದೇವರು ಇದು ಕೊಟ್ಟ, ಆಶೀರ್ವಾದ ಕೊಟ್ಟ. ನೋಡಿ, ಇದು ನನ್ನ ದೇವರ ಮನೆ. ಹೋಮ್ ಟೂರ್ನೇ ಅಂತ ತಿಳ್ಕೊಬೋದು, ಬಟ್ ಇದು ನನ್ನ ದೇವರ ಮನೆ. ಪ್ರತಿಯೊಬ್ಬರ ಮನ್ ಮನದಲ್ಲಿ ಒಂದು ಗೊಂದಲಗಳು ಇರುತ್ತವೆ ದೇವರ ಮನೆ ಬಗ್ಗೆ. ಮತ್ತೊಮ್ಮೆ ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. ಬಟ್ ನನಗನ್ಸಿರೋ ಅನಿಸಿಕೆ ನಾನು ಈ ಥರ ತಿಳಿಸಿದ್ದೀನಿ ಫ್ರೆಂಡ್ಸ್. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ.